ನಮಸ್ತೆ ಎಲ್ರಿಗೂ, Vibes ಕನ್ನಡಿಗ ಫ್ಯಾಮಿಲಿಗೆ ಸ್ವಾಗತ. ನಾನು ನಿಮ್ಮ ಮನೆ ಹುಡುಗ ಶರತ್. ಇವತ್ತಿನ ಈ ವಿಡಿಯೋದಲ್ಲಿ ಕುಂದ ಉತ್ಸವದಲ್ಲಿ ಒಂದು ಏನೆಲ್ಲ ಇತ್ತಂತ ಒಂದು ಶಾರ್ಟ್ ಆಗಿ ಒಂದು ನೋಡ್ಕೊಂಡು ಬರ್ಬೋದು. ಸಪೋಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಪೋಸ್ ಏನಾದ್ರು ನೀವೇನಾದ್ರು ಕುಂದೋತ್ಸವಕ್ಕೆ ಒಂದು ಬಂದಿದ್ದರೆ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡು.
ಎಲ್ರಿಗೂ ಕುಂದ ಉತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸ್ವಾಗತ. ಇದಾಗ್ತಿರೋದು ಕುಂದಾಪುರದ ಕೋಡಿಯಲ್ಲಿ. ಸೊ ಎಲ್ಲರೂ ಹೆಚ್ಚಿನವರಿಗೆಲ್ಲ ಒಂದು ಪ್ಲೇಸ್ ಗೊತ್ತಿದೆ. ಸೊ ನೀವು ಎಂಟ್ರಿ ಆದ ಕೂಡಲೇ ನಿಮಗೆ ಒಂದು ಈ ಥರ ವ್ಯೂ ಸಿಗ್ತದೆ. ಆ್ಯಕ್ಚುಲಿ ನೋಡಲಿಕ್ಕಂತೂ ತುಂಬಾ ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಆ ಲೈಟಿಂಗ್ ಮಧ್ಯೆ ಈ ಒಂದು ಬ್ಯಾಕ್ ಎಂಡಲ್ಲಿ ಕುಂದೋತ್ಸವ ಅಂತ ಬರೆದಿರೋದಂತೂ ಸಖತ್ ನೋಡ್ಲಿಕ್ಕಂತೂ ಎರಡು ಕಣ್ಣು ಸಾಲದು. I love Kundapura ಅಂತ ಬರ್ತಿದ್ದಾರೆ. ಹೆಚ್ಚಿನವರ ಅಲ್ಲೊಂದು ಫೋಟೋ ತೆಕ್ಕೊಳ್ಳೋದೇ ಒಂದು ಕೆಲಸ ಅಂತಲೇ ಹೇಳ್ಬೋದು. ಎಂಟ್ರಿ ಆದ ಕೂಡಲೇ ನಿಮಗೆ ಈ ಥರ ಒಂದು ಜಾಯಿಂಟ್ ವೀಲ್ ಆಗಲಿ ಅಥವಾ ಅಲ್ಲಲ್ಲಿ ಒಂದು ಔಟ್ಲೆಟ್ಸ್ಗಳಾಗಲಿ ಶಾಪ್ಗಳಾಗಲಿ ನಿಮಗೆ ಒಂದು ನೋಡ್ಲಿಕ್ಕೆ ಸಿಗ್ತದೆ. ಎಂಟ್ರಿ ಆದ ಕೂಡಲೇ ನಿಮಗೆ ಈ ಥರ ಒಂದು ನೋಡ್ಲಿಕ್ಕೆ ಸಿಗ್ತದೆ. ಸೊ ಇದೊಂದು ಬೀಚ್ ಸೈಡ್ ಆಗ್ತಿರೋದ್ರಿಂದ ಒಂದು ನೈಟ್ ಅಂತೂ ತಿರುಗಾಡ್ಲಿಕ್ಕಂತೂ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಬೆಳಗಿನ ಜಾವದಲ್ಲಿ ಅಂದರೆ ಸಂಜೆ ಈ ಥರ ನಿಮಗೊಂದು ನೋಡ್ಲಿಕ್ಕೆ ಸಿಗ್ತದೆ ಸೀನರಲ್ಲಿ. ಆ ಜಾಯಿಂಟ್ ವೀಲ್ ಆಗಲಿ ಅಥವಾ ಅಕ್ಕಪಕ್ಕ ಒಂದು ಬಂದಿರುವಂಥ ಒಂದು ಅಂಗಡಿಗಳಾಗಲಿ, ಸೊ ಈ ಥರ ಒಂದು ಇರ್ತದೆ ಅಂತಲೇ ಹೇಳ್ಬೋದು. ಅಲ್ಲಲ್ಲಿ ಒಂದು ಸಣ್ಣ ಪುಟ್ಟ ಅಂಗಡಿಗಳು ಕೂಡ ಇದ್ದಾವೆ ಮಕ್ಕಳಿಗೆ ಒಂದು ಆಟ ಆಡಲಿಕ್ಕೆ. ಅದೇ ಥರ ಒಂದು ಇಲ್ಲಿ ಗಾಳಿಪಟ ಅಂಗಡಿ ಕೂಡ ಇದೆ, ನೀವು ಬೇಕಾದ್ರೆ ತೊಗೊಂಡು ಹಾಸ್ ಆಡಿಸ್ಬೋದು. ಇಲ್ಲಿ ವಾಟರ್ ಗೇಮ್ ಕೂಡ ಒಂದು ಇತ್ತು, ಸೊ ನೀವು ಅದನ್ನು ಕೂಡ ಒಂದು ಯೂಸ್ ಮಾಡ್ಬೋದು. ಅದೇ ಥರ ಜಾಯಿಂಟ್ ವೀಲ್ ಆಗಲಿ, ಬ್ರೇಕ್ ಡ್ಯಾನ್ಸ್ ಆಗಲಿ ಆಡಲಿಕ್ಕೆ, ಸೊ ಅದು ಕೂಡ ಒಂದು ನೀವು ಇಲ್ಲಿ ನೋಡ್ಬೋದು. ನಿಮಗೆ ಬಂದ ಕೂಡಲೇ ಒಂದು ಎಂಟ್ರ್ ಆದ ಕೂಡಲೇ ನಿಮಗೆ ಲೆಫ್ಟ್ ಸೈಡ್ಗೆ ಈ ಆಟ ಆಡುವಂಥ ಒಂದು ಐಟಮ್ಗಳು ಸಿಗ್ತದೆ ಅಂತಲೇ ಹೇಳ್ಬೋದು. ಸುತ್ತಲೂ ನಿಮಗೆ ಈ ಥರ ಒಂದು ಸೀನರಿ ಕಾಣ್ತದೆ. ಸೊ ಎರಡು ದಿನ ಈ ಒಂದು ವಿಡಿಯೋ ಮಾಡಿದ್ದೀನಿ, ಒಂದು ಬೆಳಗ್ಗೆ ಇರುವಾಗ, ಇನ್ನೊಂದು ಬೆಳಕಾದ ಮೇಲೆ. ಸೊ ತುಂಬಾ ಒಂದು ಸೆಲೆಬ್ರಿಟಿಗಳು ಕೂಡ ಒಂದು ವಿಸಿಟ್ ಕೊಟ್ಟು ಹೋಗಿದ್ದಾರೆ. ಸೊ ಪ್ರತಿದಿನ ಒಂದು ಸಂಜೆ ಮೇಲೆ ಒಂದು ಸ್ಟೇಜ್ ಪ್ರೋಗ್ರಾಮ್ ಇದೆ ಅಂತ ಇತ್ತಂತಲೇ ಹೇಳ್ಬೋದು. ಸೊ ಜನ ಜಂಗುಳಿ ಅಂತೂ ಹೇಳಲಿಕ್ಕಿಲ್ಲ. ಸಂಜೆ ಮೇಲೆ ಈ ಏಳು ಎಂಟು ಗಂಟೆ ನಂತರ ಅಂತೂ ಫುಲ್ ಜನವೇ ಅಂತಲೇ ಹೇಳ್ಬೋದು. ನಾನು ಮಾತ್ರ ಒಂದು ಜನ ಇಲ್ದಿರುವಾಗ ಒಂದು ವೀಡಿಯೋ ಮಾಡಿಕೊಂಡು ಹೋಗಿರೋದು. ಏನಕ್ಕಂದರೆ ಜನ ಇರುವಾಗ ನಿಮಗೆ ವೀಡಿಯೋ ಮಾಡಿದರೆ ಅಷ್ಟೇನು ಅಲ್ಲಿ ಅಂಗಡಿಗಳೆಲ್ಲ ಬಂದಿರೋದು ಅಷ್ಟೇನು ಗೊತ್ತಾಗೋದಿಲ್ಲ. ಹಾಗಾಗಿ ಜನ ಇಲ್ದಿರೋದು ನೋಡಿ ಬಂದು ಒಂದು ವೀಡಿಯೋ ಮಾಡಿರುವಂಥದ್ದು. ಸೊ ಈ ಥರ ನೀವು ಮಕ್ಕಳಿಗೆ ಒಂದು ಆಟ ಆಡಲಿಕ್ಕೆ ಒಂದು ರೈಲೆಲ್ಲ ನೋಡ್ಬೋದು. ಇದು ಚಿಕ್ಕ ಮಕ್ಕಳಿಗೆ ಒಂದು ಕೊಡಲಿಕ್ಕೆ ಬ ತಗೊಳ್ಳಿಕ್ಕೆ ಒಂದು ಬಲೂನ್ಗಳೆಲ್ಲ ಒಂದು ಇಟ್ಟಿದ್ದಾರೆ. ಹಾಗೆ ಅಲ್ಲಲ್ಲೇ ಒಂದು ಶಾಪ್ಗಳನ್ನು ನೀವು ಇಲ್ಲಿ ನೋಡ್ಬೋದು. ಇದೇ ಒಂದು ಅದೊಂದು ಮೇನ್ ಎಂಟ್ರೆನ್ಸ್ ಆದರೆ ಇದೊಂದು ಎಂಟ್ರೆನ್ಸ್ ಅಂತಲೇ ಹೇಳ್ಬೋದು. ಇಲ್ಲಿ ಅಕ್ಕಪಕ್ಕದಲ್ಲಿಯೂ ಎರಡೂ ಕಡೆ ಒಂದು ತಿನ್ನುವಂಥ ಐಟಮ್ ಇದೆಯಲ್ಲ, ಸೊ ಅದನ್ನು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಮ್ಮ ಒಂದು ದೇಶದಲ್ಲಿ ಇಂಡಿಯಾದಲ್ಲಿ ಒಂದು ಫುಡ್ ಲವರ್ಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಇದೆಲ್ಲ ಒಂದೊಂದು ನಿಮಗೆ ಅಂಗಡಿ ಅಂತ ಕಾಣ್ಬೋದು, ಬಟ್ ಇದೆಲ್ಲ ಒಂದೊಂದು ಅವರಿಗೆ ಒಂದು ಅಂತಲೇ ಹೇಳ್ಬೋದು. ಅದೊಂದು ಅವರಿಗೆ ಬಿಸ್ನೆಸ್. ಸೊ ಹೆಚ್ಚಿನವರಿಗೆ ಒಂದು ತಲೆಯಲ್ಲಿ ಇರ್ತದೆ ಈ ಥರ ನಾನು ಮಾಡಬೇಕಂತ ಬಿಸ್ನೆಸ್. ಏನಕ್ಕಂದರೆ ಈಗ ಒಬ್ಬರ ಅಂಡರಲ್ಲಿ ಕೆಲಸ ಇರೋದಕ್ಕಿಂತ ನಾವೇ ಒಂದು ಬಿಸ್ನೆಸ್ ಮಾಡೋದು ಫುಲ್ ಡಿಫ್ರೆನ್ಸ್ ಇರ್ತದೆ. ಏನಾಗ್ತದೆ ಅಂದರೆ ಕೆಲಸ ಇರುವವರಿಗೆ ಬಿಸ್ನೆಸ್ ಮಾಡಬೇಕಂತ ಅನಿಸ್ತದೆ, ಬಿಸ್ನೆಸ್ ಇರುವವರಿಗೆ ಕೆಲಸ ಮಾಡ್ಬೇಕನ್ಸ್ತದೋ ಇಲ್ಲವೋ ಗೊತ್ತಿಲ್ಲ ಒಬ್ಬರ ಅಂಡರಲ್ಲಿ. ಬಟ್ ಈ ಯಾರ್ಯಾರು ಅಂಡರಲ್ಲಿ ಒಂದು ಜಾಬಲ್ಲಿದ್ದವರಿಗಂತೂ ಪರ್ಟಿಕ್ಯುಲರಾಗಿ ಒಂದು ಬಿಸ್ನೆಸ್ ಒಂದು ತಲೆಯಲ್ಲಿ ಇದ್ದೇ ಇರ್ತದೆ ಅಂತಲೇ ಹೇಳ್ಬೋದು. ಸೊ ಅಕ್ಕಪಕ್ಕದಲ್ಲಿ ಈ ಗೋಬಿ ಅಂಗಡಿ ಆಗಲಿ ಅಥವಾ ಈ ಈ ಪೊಟೆಟೊ ರೋಸ್ಟ್ ಮಾಡಿ ಒಂದು ತಿನ್ನುವಂಥದ್ದಾಗಲಿ ಆ ಥರದ ಅಂಗಡಿಗಳು ರಾಶಿ ಇದ್ದಾವೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇಲ್ಲಿ ಬಿರಿಯಾನಿ ಅಂಗಡಿ ಕೂಡ ಇದ್ದಾವೆ. ಸೊ ಬೀಚ್ ಸೈಡಲ್ಲಿ ಇಲ್ಲೊಂದು ಕೂತ್ಕೊಂಡು ಇದೊಂದು ತಿನ್ನೋದೇ ಮಜಾನೇ ಬೇರೆ. ನಿಮಗೆ ಲೆಫ್ಟ್ ಸೈಡ್ ಹೋದರೆ ನಾನು ಆವಾಗಲೇ ಹೇಳ್ದಾಗೆ ಈ ಜಾಯಿಂಟ್ ವೀಲೆಲ್ಲ ನೋಡಿದರೆ, ರೈಟ್ ಸೈಡ್ ಹೋದರೆ ಈ ಥರ ಔಟ್ಲೆಟ್ಸ್ಗಳು ಸಿಗ್ಬೋ ಸಿಗ್ತದೆ. ಅದೇ ಥರ ನಿಮಗೆ ಇಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಪ್ರತಿದಿನ ಒಂದೊಂದು ಸ್ಟೇಜ್ ಪ್ರೋಗ್ರಾಮ್ ಇರ್ತದೆ ಅಂತಲೇ ಹೇಳ್ಬೋದು. ಸೊ ಇದಿರುವಂಥದ್ದು ಲೈಟ್ ಹೌಸ್ ಆಪೋಸಿಟೇ ನಿಮಗೆ ಈ ಸ್ಟೇಜನ್ನು ಒಂದು ನೋಡ್ಲಿಕ್ಕೆ ಸಿಗ್ತದೆ. ಸೊ ಕತ್ಲಲ್ಲಿ ಈ ಥರ ಒಂದು ಸೀನರಿ ನಿಮಗೆ ಒಂದು ನೋಡ್ಲಿಕ್ಕೆ ಸಿಗ್ತದೆ ಅಂತಲೇ ಹೇಳ್ಬೋದು. ಸೊ ಅಲ್ಲಲ್ಲಿ ಒಂದು ವ್ಯಾಪಾರಸ್ಥರನ್ನು ನೀವು ಇಲ್ಲಿ ನೋಡ್ಬೋದು. ಸೊ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಇದಿಷ್ಟು ಒಂದು ಸಣ್ಣ ವೀಡಿಯೋ. ಸಪೋಸ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಒಂದು ಸಣ್ಣ ಒಂದು ಕುಂದ ಉತ್ಸವದ ಒಂದು ಏನೆಲ್ಲ ಬನ್ನಿ ಬಂದಿದೆ ಅನ್ನೋದೊಂದು ಮಾಹಿತಿ. ಏನಾದ್ರು ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.